ಹತ್ತು ಹಲವೇತಕ್ಕೆ ಹರಳಯ್ಯನಂತೊಬ್ಬ ನಿಜ ಶರಣ ಇಲ್ಲಿರಲು ಸಾಕಲ್ಲವೇ? ನಿಜ ಶರಣ ಇಲ್ಲಿರಲು ಸಾಕಲ್ಲವೇ? ನಿಜ ಶರಣ ಇಲ್ಲಿರಲು ಸಾಕಲ್ಲವೇ?
ಜೋರಾದ ಚಪ್ಪಾಳೆ ಮೂಲಕ ಈ ಮುದ್ದು ಮಕ್ಕಳಿಗೆ ಅಭಿನಂದಿಸಬೇಕು. ಈ ಒಂದು ಸರ್ ಒಂದೆರಡು ಮಾತುಗಳನ್ನ ಹೇಳ್ತಾರೆ.
ಶರಣ ಬಂಧುಗಳೇ, ಈ ಒಂದು ರೂಪಕ ಬಹಳ ಜನರಿಗೆ ಕಾಣಿಲ್ಲ. ಮುದ್ದು ಮಕ್ಕಳು ಅವರೇ ಸಣ್ಣದದ, ಸ್ಟೇಜ್ ಸಣ್ಣದದ. ಒಂದ್ 2 ನಿಮಿಷ ಆ ರೂಪಕ ಬಗ್ಗೆ ಹೇಳ್ತೇನೆ. ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಅನುಭವ ಮಂಟಪನ್ನ ಕಟ್ಟಿ ಅವರ ಕಾಯಕ ಎಲ್ಲಿ ಅಂದ್ರೆ ಬಿಜ್ಜಳ ರಾಜನ ಆಸ್ಥಾನದಲ್ಲಿ. ಆ ಆಸ್ಥಾನದಿಂದ ತಮ್ಮ ಅನುಭವ ಮಂಟಪಕ್ಕೆ ಹೋಗ್ತಾ ಬರ್ತಾ ಇರುವಾಗ ದಾರಿಯ ಮಧ್ಯದಲ್ಲಿ ಹರಳಯ್ಯನವರ ಮನೆ ಇತ್ತದು. ಆ ಮನೆಗೆ ಮುಂದಿನ ಮನೆಯಿಂದ ಹೋಗುವಾಗ ಹರಳಯ್ಯನವರು ಏನ್ ಹೇಳ್ತಾರೆ? ಶರಣು ಶರಣಾರ್ಥಿ ಅಂತ ಗುರು ಬಸವಣ್ಣವ್ರಿಗೆ ಹೇಳ್ತಾರೆ. ಮೊದಲು ಗುರು ಬಸವಣ್ಣವ್ರಿಗೆ ಶರಣು ಶರಣಾರ್ಥಿ ಹೇಳಿದಾಗ, ಬರೀ ಶರಣಾರ್ಥಿ ಅಂತ ಹೇಳಿದಾಗ ಗುರು ಬಸವಣ್ಣವ್ರಿಗೆ ಏನಂತಾರೆ? ಶರಣು ಶರಣಾರ್ಥಿ ಅಂತ, ಡಬಲ್ ಶರಣಾರ್ಥಿ ಅಂದಂಗದು. ಹಾಗಾಗಿ ಆ ಬಸವಣ್ಣವರು ಹೇಳಿದ ತಕ್ಷಣ ಹರಳಿನವ್ರಿಗೆ ಬಹಳ ಮನಸ್ಸಿಗೆ ನೋವು ಮಾಡಿಕೊಂಡು ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಪ್ರಧಾನಮಂತ್ರಿಗಳು ಅಂತ ದೊಡ್ಡ ಬಸವಣ್ಣನ ಅಪ್ಪರು ನಮಗೆ ಡಬಲ್ ಶರಣಾರ್ಥಿ ಅಂದ್ರು, ನನಗೆ ಬಹಳ ನೋವು ಆಗ್ತಾ ಇದೆ, ಬಹಳ ದುಃಖ ಆಗ್ತದೆ, ನನಗೆ ಅವರ ಉಪಕಾರವನ್ನು ಹೇಗೆ ತೀರಿಸ್ಬೇಕು ಅಂತ ಅವರು ಹೇಳಿದಾಗ ಶರಣಿತಾಯಿ ಕಲ್ಯಾಣಮ್ಮ ಅವರ ಮನೆಯಲ್ಲಿ, ಈಗ ನೋಡಿದ್ರಲ್ಲ ದೃಶ್ಯ, ಶರಣಿತಾಯಿ ಕಲ್ಯಾಣಮ್ಮ ಅಂತಾರೆ, ಆಯ್ತು ಇದೇನ್ ದೊಡ್ಡದಾದ ಅವ್ರ ಉಪಕಾರ ನಾವು ತೀರ್ಸೋಣ, ಹೇಗೆ ಕಲ್ಯಾಣಮ್ಮ ಅಂತ ಕೇಳ್ತಾರೆ ಅವರು. ಆಯ್ತು, ನಾವು ನಿಮ್ದು ಬಲ ತೊಡೆ ಚರ್ಮ, ನಂದು ಎಡ ತೊಡೆ ಚರ್ಮ ತೆಗೆದು ಚಪ್ಪಲಿಯಲ್ಲಿ ಮಾಡೋರಿಗೆ ಕೊಡೋಣ ಅಂತ. ಅದನ್ನು ಚಪ್ಪಲಿ ಮಾಡಿಕೊಟ್ಟಾಗ ಗುರು ಬಸವಣ್ಣರ ಒಂದು ಅನುಭವ ಮಂಟಪದಲ್ಲಿ ಬಂದು ಚಪ್ಪಲಿಯನ್ನು ಕೊಡುವಾಗ ಗುರು ಬಸವಣ್ಣವ್ರು ಏನ್ ಅನ್ಬೇಕು, ಆ ಚಪ್ಪಲಿ ಕಾಲಾಗ ಹಾಕ್ಲಿಲ್ಲ. ಈ ಚಪ್ಪಲಿ ಈ ಪೃಥ್ವಿಗೆ ಭೂಮಿಗೆ ಸಮ ಬಾರದಯ್ಯ ಅಂತಾರ ಅವ್ರು. ಅಂದ್ರೆ ಅಷ್ಟು ಭೂಮಿಕಿನ್ನ ದೊಡ್ಡದು ಅಂತ. ಅಂತ ಒಂದು ಪರಮಾತ್ಮನ ನಿಮ್ದು ಇಂಥ ಎಡೆ ನಿಮ್ಮ ಚರ್ಮದ ಚಪ್ಪಲಿಯನ್ನು ನಾನು ಕಾಲಾಗ ಮೆಟ್ಲಿಕ್ಕೆ ಆಗಲ್ಲ, ಇದನ್ನ ಇಟ್ಟು ಪೂಜಾ ಮಾಡ್ಬೇಕು ಅಂತ ತಿಳ್ಕೊಂಡು ಇವತ್ತು ಬಿಜನಹಳ್ಳಿಯಲ್ಲಿ ಆ ಚಪ್ಪಲಿ ಇನ್ನೂ ಅದಾವ್ರಿ. ಆ ಜೋಡುಗಳು ಸೇಡಂ ತಾಲೂಕಾ ಬಿಜನಹಳ್ಳಿಯಲ್ಲಿ ಇನ್ನೂ ಆ ಚಪ್ಪಲಿ ನೋಡ್ಲಿಕ್ಕೆ ನೀವು ಹೋಗ್ಬೋದು. ಆ ಚಪ್ಪಲಿಯನ್ನ ಇನ್ನೂ ಆವತ್ತಿನ ದಿವಸ ಮಾಡಿದ ಚಪ್ಪಲಿ ಇನ್ನೂ ಅದಾವ. ಹಾಗಾಗಿ ಆ ಚಪ್ಪಲಿಯನ್ನ ಏನ್ ಮಾಡ್ತಾರೆ ಅಂದ್ರೆ, ಮಧುವರ್ಷ ಅಂತ ಒಬ್ರು ಅಲ್ಲೇ ಇಬ್ಬರು ಮಂತ್ರಿ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ ಬಂದು, ಏ ಹರಳಯ್ಯ ಇದೇನು ಒಯ್ಲತ್ತಿದೆ ಅಂತ ಕೇಳಿದಾಗ, ಇದು ಗುರು ಬಸವನವ್ರಿಗೆ ನಾ ಚಪ್ಪಲಿ ಒಯ್ದಿದ್ದ, ಅವರು ಇದು ಚಪ್ಪಲಿಯನ್ನ ಸ್ವೀಕಾರ ಮಾಡಿಲ್ಲ, ಇದನ್ನ ಒಯ್ದು ಮನೆಯಲ್ಲಿ ಇಟ್ಕೊಂಡು ಪೂಜಾ ಮಾಡ್ರಿ ಅಂತ ಹೇಳಿದಾರೆ ಅಂದಾಗ, ಏ ಅಂತ ಚಪ್ಪಲಿ ಉಟ್ಕೊಂಬ ಪೂಜೆನ ಅಂತ ತಿಳ್ಕೊಂಡು ಒತ್ತಾಯ ಮಾಡ್ಕೊಂಡು ಚಪ್ಪಲಿಯನ್ನ ಕಸ್ಕೋತಾನ ಅವ್ನು. ಕಸ್ಕೊಂಡಾಗ ಅವನ ಮೈಯೆಲ್ಲ ಉರಿ ಆಗ್ತದ. ಉರಿಯಾಗಿ ಕೆಳಗ್ ಬೀಳ್ತಾನ. ಕೆಳಗ್ ಬಿದ್ದಾಗ ಅವರು ಮಧುವರಸನ ಮಗಳಿರ್ತಾಳೆ. ಆಕೆ ಅಳ್ಕೊಂತ ಇದು ಅಳಾಡ್ದಾಗ ಬೇರೆಯವ್ರು ಹೇಳ್ತಾರೆ, ಈಗ ಬಸವಣ್ಣರಂತವ್ರು ಶರಣರು ಏನ್ ಹೇಳ್ತಾರೆ, ನೀನಿದು ನೀನು ನಿಮ್ ತಂದೆಗೆ ಮನಸ್ಸು ಶಾಂತ ಆಗ್ಬೇಕು, ಸಮಾಧಾನ ಆಗ್ಬೇಕು ಅಂದ್ರೆ ನೀನು ಹರಳಯ್ಯನ ಮನೆಗೆ ಹೋಗ್ಬೇಕು, ಅವರ ಚಪ್ಪಲಿ ಏನ್ ಮಾಡ್ತಾರಲ್ಲ ಅದು ಕುಂಡ ಇರ್ತಲ್ಲ ನೀರು ಎದ್ದದು, ಆ ನೀರನ್ನ ತಂದು ಅವ್ರ ಮೈ ಮೇಲೆ ಸಿಂಪಡಿಸಿದಾಗ ಅವರಿಗೆ ಶಮನ ಆಗ್ಬೋದು, ಶಮನ ಆಗ್ತದೆ ಅಂತ ಹೇಳಿದಾಗ ಇವ್ರು ಏನ್ ಮಾಡ್ತಾರಂದ್ರೆ ಅವ್ರ ಮನೆಗೆ ಹೋಗಿ ಸಮಗಾರ ಹರಳಯ್ಯನ ಚಪ್ಪಲಿ ಮಾಡಿದ ಒಂದು ಎದ್ದಿನ ನೀರನ್ನ ತೆಗೆದುಕೊಂಡು ಬಂದ ಈ ಮಧುವರಸನ ಮೇಲೆ ಹಾಕಿದಾಗ ಅವರಿಗೆ ಶಾಂತಿ ಆಗ್ತದೆ. ಆ ಸಮಾಧಾನದಿಂದ ಆಗುತ್ತೆ ಏನಾಗ್ತದೆ ಅಂದ್ರೆ ಈ ಜಾತಿ ಇಬ್ಬರದು ಜಾತಿ ಇದು ಬೇರೆ ಬೇರೆ ಇದ್ದಿನ ಕಡೆದು ಇವ್ರು ಮಧುವರಸ ಅಂತಾರ, ನಾನು ನಿಮ್ಗೆ ಉಪಕಾರ ಮಾಡ್ಲಿಕ್ಕೆ ಆಗಲ್ಲ, ನೀವು ಬಹಳ ಹರಳಯ್ಯನವರು, ನೀವು ಬಹಳ ದೇವರ ಸಮಾನ ದೊಡ್ಡವರು ಅಂತ ತಿಳ್ಕೊಂಡು ಆ ಮಧುವರಸರು ಏನ್ ಮಾಡ್ತಾರೆ ಅಂದ್ರೆ ಕೊನೆಗೆ ಮುಂದೆ ಅನುಭವ ಮಂಟಪದಲ್ಲಿ ಅದನ್ನ ಚರ್ಚೆ ಬರ್ತದೆ. ಆ ಮಧುವರಸರ ಒಂದು ಮಗಳು ಏನ್ ಮಾಡ್ತಾರಂದ್ರೆ ಹರಳಯ್ಯನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಅದು ಅದೇ ಆಗುತ್ತಿನ ದಿವಸ ಅಂತರ್ಜಾತಿ ವಿವಾಹ ಆಗಿ ಈ ಒಂದು ಬಿಜ್ಜಾಳ ರಾಜ್ಯದ ಒಂದು ಕಲ್ಯಾಣದ ಅಸ್ತಿತ್ವದಲ್ಲಿ ಅದು ಕಲ್ಯಾಣ ಕ್ರಾಂತಿಯಾಗಿದ್ದು, ಅದೇ ವಚನ ಸಾಹಿತ್ಯವನ್ನೇ ಸುಟ್ಟು ಎಲ್ಲಾ ಶರಣರನ್ನ ಓಡಿಸಿಕೊಟ್ಟದ್ದು ಕಾರಣ ಅಂದ್ರೆ ಇದೇ ಶರಣು ಶರಣಾರ್ಥಿ, ಇದೇ ಹರಳಯ್ಯನ ಒಂದು ಮುಖ್ಯ ಒಂದು ಇದನ್ನ ನೋಡಿಕೊಂಡು ಜನ ಅಂದಿನ ಒಂದು ಜನವನ್ನ ಈ ಜಾತಿವಾದಿಗಳನ್ನ ಹೀಗೆ ಮಾಡ್ತಾರಲ್ಲ, ಈ ಜಾತಿ ಬಸವಣ್ಣವರು ಹೀಗೆಲ್ಲ ಮಾಡ್ತಾರೆ ತಿಳ್ಕೊಂಡು ಆಗುತ್ತೆ ಕಲ್ಯಾಣವನ್ನ ಬಿಟ್ಟು ಓಡಿಸಿದ್ದು, ವಚನ ಸಾಹಿತ್ಯನ ಸುಟ್ಟಿದ್ದು, ಇದು ಒಂದು ಶರಣು ಶರಣಾರ್ಥಿ. ಇದೇ ಒಂದು ಶರಣು ಶರಣಾರ್ಥಿ ರೂಪಕವನ್ನು ಬಹಳ ಮುದ್ದು ಮಕ್ಕಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಒಂದು ಅಭಿನಂದನೆಗಳನ್ನ ಅವರಿಗೆ ಸಲ್ಲಿಸೋಣ. ಒಂದು ಹಾರ ಹಾಕಿ ಮಕ್ಕಳಿಗೆ. ನಮ್ಮ ಈ ಮನೆ ಒಡೆಯರು ಅವರಿಗೆ ಒಂದು ಪುಷ್ಪದ ಮಾಲೆಯನ್ನ ಹಾಕಿ ಅವರಿಗೆ ಗೌರವಿಸಬೇಕು. ಆ ಪುಷ್ಪದ ಹಾಗೆ ಏನ ಹೆಚ್ಚಿಗೆ ಹೀಗೆ ಬೆಳೀತಾ ಹೋಗ್ಲಿ, ಹೀಗೆ ಸುಗಂಧ ಎಲ್ಲರಿಗೆ ಬೀಸ್ತಾ ಹೋಗ್ಲಿ ಅಂತ ತಿಳ್ಕೊಂಡು ಆ ಗುರು ಬಸವಣ್ಣನವರ ಒಂದು ಕೃಪೆ, ಆಶೀರ್ವಾದ, ಸಿದ್ದರಾಮಯ್ಯವರು ಶರಣರು ಹಾಗೂ ಎಲ್ಲ 770 ಅಮರಗಣಗಳ ಒಂದು ಅವರಿಗೆ ಆಶೀರ್ವಾದ ಇರ್ಲಿ ಅಂತ ತಿಳ್ಕೊಂಡು ಅವರಿಗೆ ಶುಭವನ್ನು ಹಾರೈಸ್ತಾ ವೇದಿಕೆ ಮೇಲೆ ಗುರುಗಳ ಒಂದು ಅಮೃತಹಸ್ತದಿಂದ ಅವರಿಗೆ ಶುಭ ಆಗ್ಲಿ ಅಂತ ಹೇಳಿ ಹಾರೈಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೀವಿ.
ಮ್ಯಾಲ್ ಮ್ಯಾಲ್ ನಿಂದಿರಿ, ಮ್ಯಾಲ್ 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 ಹೋಗ್ರಿ, ಮ್ಯಾಲ್ ಹೋಗಿ, ಮ್ಯಾಲ್ ಹೋಗಿ, ಈ ಕಡೆ ಮಾರಿ ಮಾಡಿದಿರಿ. ಹಾಂ.
ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೀಗೆ ಮಕ್ಕಳ ಮುಂದೆ ಅವರ ಕಲೆಯನ್ನ ಹೀಗೆ ಎತ್ತರ ಎತ್ತರ ಬೆಳೀಲಿ, ವಚನ ಸಾಹಿತ್ಯವನ್ನ ಅಧ್ಯಯನ ಮಾಡಲಿ, ಅಧ್ಯಯನ ಮಾಡಿ ಆ ವಚನ ಸಾಹಿತ್ಯವನ್ನ ಪ್ರಸಾರ ಪ್ರಚಾರಕ್ಕೆ ಅವರ ಜೀವನವನ್ನ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳಿ ಆ ಗುರುಗಳು ಮತ್ತು ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ಆ ಮಕ್ಕಳ ಒಂದು ಆಯುಷ್ಯಾರೋಗ್ಯ ಸಕಲ ಸಂಪತ್ತನ್ನು ಗುರು ಬಸವಣ್ಣವರು ಕರುಣಿಸಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥಿಸಿ ಈಗ ಮಕ್ಕಳು ಬರೇ ಮಕ್ಕಳು. ಜೈ ಗುರು ಬಸವೇಶ, ಹರ ಹರ ಮಹಾದೇವ್.